ದಿನಾಂಕ 17, 18, 19ರಂದು ರಾಜ್ಯಮಟ್ಟದ ಛಾಯಾಗ್ರಾಹಕರ ಕ್ರಿಕೆಟ್ ಲೀಗ್ ನಡೆಸಲಾಗುವುದು, ಮಹಾದೇವಗೌಡ ಸಂಕನಗೌಡರ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 19/8/2024ರಂದು ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ ಛಾಯಾಗ್ರಾಹಕರ ಕ್ರಿಕೆಟ್ ಲೀಗ್ ನೆರವೇರಿಸಲು ತೀರ್ಮಾನಿಸಲಾಗಿದೆ. ಇದರಲ್ಲಿ ರಾಜ್ಯದಾದ್ಯಂತ 20 ತಂಡಗಳು ಭಾಗವಹಿಸಲಿದ್ದು, 19ರಂದು ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ ಅಂದು ಕೊನೆ ಅಂದರೆ ಫೈನಲ್ ಪಂದ್ಯ ಆಡಿಸಲು ತೀರ್ಮಾನಿಸಿದೆ. ಛಾಯಾಗ್ರಾಹಕರು ಮಾತ್ರ ಲೀಗ್ನಲ್ಲಿ ಆಡಲು ಅನುಮತಿ ಇರುತ್ತದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಸ್ವಾತಂತ್ರ್ಯೋತ್ಸವದ ಹಾಗೂ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಉತ್ತರ ಕರ್ನಾಟಕ ಭಾಗದ ರಾಜ್ಯ ಮಟ್ಟದ, ಅಂದ್ರೆ ನಮ್ಮ ಗದಗ ಜಿಲ್ಲಾ ಛಾಯಾಗ್ರಾಹಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಪಂದ್ಯಾವಳಿಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಟಗಾರರು ತಮ್ಮ ತಂಡಗಳ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ, ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಪಂದ್ಯಾವಳಿ ಇದೇ ಆಗಸ್ಟ್ 17, 18 ಮತ್ತು 19ನೇ ತಾರೀಕಿನವರೆಗೆ ಈ ಒಂದು ಪಂದ್ಯಾವಳಿ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿಗಳು ಮತ್ತು ಒಂದು ಟ್ರೋಫಿಯನ್ನ ಇದರಲ್ಲಿ ಕೊಡಲಾಗಿದೆ. ಅದೇ ತರನಾಗಿ ದ್ವಿತೀಯ ಬಹುಮಾನವಾಗಿ 25,000 ರೂಪಾಯಿ ಮತ್ತೆ ಒಂದು ಟ್ರೋಫಿಯನ್ನ ಈ ಒಂದು ಟೂರ್ನಮೆಂಟ್ ನಲ್ಲಿ ಇಡಲಾಗಿದೆ. ಮತ್ತೆ ತೃತೀಯ ಬಹುಮಾನವಾಗಿ 11,000 ರೂಪಾಯಿಗಳು ಮತ್ತೆ ಒಂದು ಟ್ರೋಫಿಯನ್ನ ಕೊಡಲಾಗಿದೆ. ಮತ್ತೆ ಈ ಒಂದು ಟೂರ್ನಮೆಂಟ್ ನಲ್ಲಿ ಉತ್ತಮವಾಗಿ ಆಟವನ್ನು ಆಡಿರ್ತಕ್ಕಂತಹ ಪಂದ್ಯ ಪುರುಷೋತ್ತಮ, ಉತ್ತಮ ಬಾಲರು, ಉತ್ತಮ ಫೀಲ್ಡರ್ ಅನ್ನುವಂತಹ ಹಲವಾರು ಆಟಗಳಲ್ಲಿ ಇವನ್ನ ಗುರುತಿಸಿ ಅವರಿಗೂ ಕೂಡ ಟ್ರೋಫಿಯನ್ನು ಕೊಡಲಾಗ್ತದೆ. ಈ ಒಂದು ಟೂರ್ನಮೆಂಟ್ ಕಾರ್ಯಕ್ರಮಕ್ಕೆ, ಈ ಒಂದು ಪಂದ್ಯಾವಳಿಗೆ ತನುಮನಧನದಿಂದ ಗದಗ ಜಿಲ್ಲೆಯ ರಾಜಕೀಯ ನಾಯಕರುಗಳು, ಹಲವಾರು ಗಣ್ಯಮಾನ್ಯರು ಮತ್ತು ನಮ್ಮ ಗದಗ ಜಿಲ್ಲೆಯ ಸಮಸ್ತ ಛಾಯಾಗ್ರಾಹಕರು ಮತ್ತು ನಮ್ಮ ಗದಗ ಜಿಲ್ಲೆಯ 7 ತಾಲೂಕಿನ ಎಲ್ಲ ತಾಲೂಕಿನ ಅಧ್ಯಕ್ಷಗಳು ಮತ್ತು ಕಾರ್ಯದರ್ಶಿಗಳು ಇದಕ್ಕೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಪಂದ್ಯಾವಳಿಯ ಉದ್ಘಾಟಕರಾಗಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯುವ ನಾಯಕರಾಗಿರ್ತಕ್ಕಂಥ ಕೃಷ್ಣಗೌಡ ಪಾಟೀಲ್ ಸರ್ ಈ ಒಂದು ಕಾರ್ಯಕ್ರಮ ಪಂದ್ಯಾವಳಿಯನ್ನ ಉದ್ಘಾಟಿಸಲಿದ್ದಾರೆ. ಈ ಒಂದು ಪಂದ್ಯಾವಳಿಯ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಆನಂದಯ್ಯ ಗಡ್ಡದೇವರ ಮಠ ಹಾಗೂ ರೋಣ ಮತಕ್ಷೇತ್ರದ GS Patil ಸುಪುತ್ರರಾಗಿರ್ತಕ್ಕಂಥ ಮಿಥುನ್ ಜಿ ಪಾಟೀಲ್ ರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ. ಈಗ ಆಲ್ರೆಡಿ 20 ತಂಡಗಳಾಗ್ಯಾವ ಸರ್. ಮೊನ್ನೆ 20 ತಂಡಗಳ ಏನು ನಾವು ಅವಧಿ ಕೊಟ್ಟಿದ್ದೀವಿ ಅವರಿಗೆ ನೋಂದಣಿ ಮಾಡ್ಲಿಕ್ಕೆ, ಅವಧಿ ಮುಗ್ದಿದ. ಆ ಅವಧಿ ಒಳಗಾಗಿ 20 ತಂಡಗಳು ಆಗ್ಯಾವ ಸರ್. ಈಗ ಆಲ್ರೆಡಿ 26 ತಂಡಗಳು ಈಗ ಭಾಗವಹಿಸಿದ್ದಾವೆ.
ಜಿಲ್ಲಾ.
ಹೌದು ಸರ್, ಲೀಗ್ ಸರ್.
ಒಂದು ಟೀಮ್ ಎಷ್ಟು ಮ್ಯಾಚ್ ಆಡ್ತಾರೆ?
ಎರಡು ಮ್ಯಾಚ್.
ಎರಡು ಮ್ಯಾಚ್.
ಎರಡರಲ್ಲಿ ಒಂದು ಗೆದ್ದು ಒಂದು ಸೋತ್ರೆ?
ಇದು ಪಾಯಿಂಟ್ಸ್ ನೋಡಿ ಇದು ಮಾಡಿ.
ಅಂಪೈರ್ ಡಿಸಿಷನ್.
100.